ಅಷ್ಟನ ಊಟಕ್ಕ? ಮತ್ತೇನ್ರ ಸ್ಪೆಷಲ್ ಏನು ಕೊಡಲ್ಲ ನಂಗ?
ಏ ಅಪ್ಪರ, ನೀವೇನು ಒಬ್ರ ಏನು ಅಂತೀರಿ? ಒಂದ್ ನಾಲ್ಕೈದು ಮಂದಿ ಇದ್ದಿದ್ರೆ ನಾನು ಮಿನ ಮಿನ ಏನ್ರ ಮಾಡ್ತಿದ್ದೇನ್ರಿ. ಅವ್ರು ಹೇಳೋಗ್ಯಾರ್ರಿ, ಜಾಸ್ತಿ ಏನು ಮಾಡ್ಬೇಡ, ಕೆಡಿಸ್ಬೇಡ ಅಡ್ಗಿನ ಅಂತಂದ. ಅದಕ್ಕೆ ರೀ ಜಾಸ್ತಿ ಏನು ಮಾಡೋದಿಲ್ಲ. ನಿಮ್ಗೆ ಇಷ್ಟ ಅಂತ ಹೇಳಿ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡೀನಿ. ಬರ್ರಿ ಬರ್ರಿ, ಸರಿ ಸರಿ ಬರ್ರಿ.
ಸರಸರನೇ ಬರ್ತೀನಿ ಸರ್ಸ ಆಡಕ್ಕ.
ಹ್ಞೂ ಅಪ್ಪರ.
ನೋಡು ಮಲ್ಲಿ, ನಾನಂತೂ ಇನ್ನ ಇಂಡೈರೆಕ್ಟಾಗಿ ಮಾತಾಡಲ್ಲ, ನನ್ನ ಕೈಲಿ ಆಗಲ್ಲ. ನೋಡು, ನನಗೆ ನೀ ಇಷ್ಟ. ನಾನು ಹಿಂಗೆ ಮೊನ್ನೆ ಹೇಳಿನ ಅದನ್ನ ಖಡಾಖಂಡಿತವಾಗ್ಲಿ. ಮತ್ತೆ ಹಿಂಗೆ ಮಾಡಕತ್ತಿ ನೀನು?
ಅಪ್ಪರ, ನಾನು ನಮ್ಮ ಮಾವದನ್ರಿ, ಅವ್ನ ಮದುವೆ ಅಕ್ಕಿನಿ.
ಯಾರು ಆ ಜೈಲ್ನಾಗದಾನಲ್ಲವ ರವಿ, ಅವನ್ನ?
ಮಾವ ನನ್ನ ಸಂಬಂಧ ಅಲ್ರಿ ಅಪ್ಪರ, ಜೈಲಿಗೆ ಹೋಗಿದ್ದು. ಅವ್ನ ಮದುವೆಗಾದ್ರೆ ತಪ್ಪೇನೈತ್ರಿ? ನಿಮ್ಮಂತ ಸೌಕರ್ ಸವಸ ಮಾಡ್ಬೇಡ ಅಂತ ನಮ್ಮ ಅಪ್ಪನೂ ಹೇಳ್ತಾನ್ರಿ, ಎಲ್ಲಾರು ಅದ ಹೇಳ್ತಾರ್ರಿ.
ಅಂದ್ರ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ನಾನು ನಿನ್ನನ್ನು ಚಲೋ ನೋಡ್ಕೊಳ್ಳಲ್ಲ ಅಂತ ನಿನಗನ್ಸುತ್ತ. ನೀ ನನ್ನ ಎರಡನೇ ಹೆಂಡತಿ ಆದ್ರೂ ನಿನ್ನಷ್ಟು ಸುಂದರವಾಗಿ ನನ್ನ ಹೆಂಡ್ತಿಲ್ಲ. ನಿನಗ ಎಲ್ಲ ಕೊಡ್ತೀನಿ ನಾನು. ನನ್ನ ಟೈಮು, ನಾನು, ನನ್ನ ಹಣ, ಏನು ಬೇಕು ಹೇಳಿ ನಿನಗೆ, ಏನು ಬೇಕು ಅದನ್ನ ಕೊಡ್ತೀನಿ. ಆದ್ರೆ ಮಕ್ಕಳು ಮಾತ್ರ ನೀನು ನನಗೆ ಕೊಡಬೇಡ, ಅಷ್ಟ ನಾನು ನಿನಗೆ ಕೇಳೋದು. ಬಂದಾಗ ಹೋದಾಗ ನನ್ನ ಜೊತೆಗೆ ನೀ ಇದ್ಬಿಡು, ಅಷ್ಟ ಸಾಕು.
ಓ ಅಪ್ಪರ.
ಅನ್ಬೇಡ.
ನೀವ್ ಹೇಳೋದು ಹೆಂಗೈತಂದ್ರ ನಾನು ನನ್ನ ಇಟ್ಕೋತೀನಿ ಅನ್ನಕತ್ತೀರಿ. ಇಟ್ಕೊಂಡಕ್ಕಿಗೆ ಈ ಸಮಾಜದಾಗ ಬೆಲೆ ಇಲ್ರಿ.
ಅಲ್ಲಡಿ, ಹೇಳ್ತೀನಿ, ಎಲ್ಲ ಬೆಲೆನೂ ಐತಿ, ಎಲ್ಲ ಐತಿ. ನಾನು ನಿನಗಿಷ್ಟ ಇಲ್ಲ? ನಾ ಕೆಟ್ಟವ? ನನ್ನ ಕಣ್ಣ ಕಣ್ಣಿಟ್ಟು ನೋಡು, ನಾ ಕಣ್ಣ ಕಣ್ಣಿಟ್ಟು ನೋಡು, ಓಡ್ಬೇಡ.
ಅಪ್ಪಾರ, ಇದೆಲ್ಲ ಬ್ಯಾಡ್ರಿ, ಅವರಿಗೆ ಗೊತ್ತಾದ್ರೆ ಭಾಳ ನೊಂದ್ಕೋತಾರ.
ನನ್ನ ಹೆಂಡತಿ ಗೊತ್ತಾಗಕ್ಕೆ ಯಾರು ಹೇಳಬೇಕು? ಇಲ್ಲ ನಾ ಹೇಳಬೇಕು, ಇಲ್ಲ ನೀ ಹೇಳಬೇಕು. ನಾನಂತೂ ಹೇಳಲ್ಲ, ನೀ ಯಾಕೆ ಹೇಳಕ್ ಹೋಗ್ತಿ? ಈ ನಮ್ಮ ಸಂಬಂಧ ಹಿಂಗ ಗುಟ್ಟಾಗೆ ಇದ್ಬಿಡ್ಲಿ. ನೀ ಒಳಗಿರು, ನಾ ಬಂದೆ ಬಾಗ್ಲಾಕಿ. ಅಯ್ಯೋ ಮಲ್ಲಿ, ನೀ ಹೆಂಗ್ ಒಲ್ಲೆಂತಿ? ಈ ಸಾವ್ಕಾರನ್ನ, ಈ ಅಂಧಗಾರನ್ನ ನೋಡಿ ಯಾರು ಒಲ್ಲೆನಲ್ಲ ಅಂತಂದ್ರೆ ನೀ ಅಂತೀಯ? ನೀ ಯಾವಾಗ ಒಳಗೋದಿ ಅವಾಗ ಗೊತ್ತಾಯ್ತ. ಬಂದೆ ಮಲ್ಲಿ, ಬಂದೆ. ಮಲ್ಲವಾ, ಮಲ್ಲವಾ.
ಅಯ್ಯೋ, ಅಪ್ಪ ಬಂದಾರಿ.
ಆರಾಮಾಗಿ ಹೋಗು, ಯಾಕೆ ತಲೆ ಕೆಡ್ಸ್ಕೋತಿ? ನಿಮ್ಮ ಅಪ್ಪಗೇನು ಗೊತ್ತಾಗತ್ತಾ? ಅಡ್ಗೆ ಮಾಡಕತ್ತಿದ್ದೆ, ಊಟ ಮಾಡಕತ್ತಿದ್ರು ಅಂತ ಏನಾರ ಹೇಳು. ಆಯ್ತಲ್ಲ, ನಾನು ನಾಳೆನೂ ಇರ್ತೀನಿ, ಇರ್ತೀಯಲ್ಲ?
ಥೂ, ನಿಮ್ಗಂಕರು ಬರೀ ಅದ ಜ್ಞಾನ. ಅವ್ವಾರು ಬಂದ್ರ?
ಹಾಂ, ನಾಳೆ ನಿಮ್ಮಪ್ಪನ ಇಲ್ಲಿ ಕಳಿಸ್ತೀನಿ, ನಾನು ನಿಮ್ಮ ಮನೆಗೆ ಅಲ್ಲಿ ಬರ್ತೀನಿ. ಅಲ್ಲೇ ಆದ್ರೆ ನಮ್ಮಿಬ್ರ ಮಧ್ಯೆ ಯಾರೂ ಬರಲ್ಲ. ಹೋಗು, ನಿಮ್ಮಪ್ಪ ಕಾಯಕತ್ತಾನ, ನಾನ ಬರ್ತೀನಿ ನಾಳೆ. ಹ್ಞೂ.
ಇವತ್ತು ರಾತ್ರಿ ಬರಲ್ಲೇನು?
ನೀ ಹೇಳಿದ್ರ ಈಗ ನಿನ್ ಜೊತೆಗೆ ಬರ್ತೀನಿ. ಹೇಳ ನಿಮ್ಮಪ್ಪಗ ತಾಳಿ ಕಟ್ತೀನಿ ಅಂತೇಳಿ. ಆ?
ಏನ್ ಬೇಡ, ನಾನ ಹೊರಗೆ ಹೋಗ್ತೀನಿ ಅಪ್ಪ.
ಏನವ್ವ, ಎಟತ್ ಮಾಡ್ದಲ್ಲ ಹೊರಗೆ ಬರಕ? ಮಲ್ಲಿ, ಎಲ್ಲ ಅಡ್ಗೆ ಮಾಡಿಟ್ಟಿ ಏನ?
ಯಪ್ಪ, ಅದೇನ್ ಸಿಟ್ಟು! ನಿಜವಾಗ್ಲೂ ನಾನೇನು ಅಡುಗೆನೇ ಮಾಡಿಲ್ಲೇನೋ ಅನ್ನೋ ಥರ ಇಷ್ಟೊತ್ತು ಮುದ್ದು ಮಾಡಿ ಈ ಕೋಪ. ಹ್ಞೂ ರೀ, ಮಾಡಿಟ್ಟೇನ್ರಿ ಬುದ್ಧಿಯರ. ನೀವು ಆಮೇಲೆ ಹಾಕೊಂಡು ತಿನ್ರಿ. ಆರತ್ತ ಲಘು ಊಟ ಮಾಡ್ರಿ.
ಅಲ್ಲ ಹುಡುಗಿ, ಅವ್ರಿಗೇನ್ ಬರುತ್ತೆ ಹಾಕೊಂಡ್ ತಿನ್ನಕ? ಹೆಣ್ಮಕ್ಳು ಯಾರು ಇಲ್ಲ, ಉಣ್ಣಕ್ ಹಾಕೊಡ್ಬೇಕಿಲ್ಲ? ಇಷ್ಟೊತ್ತು ಯಾಕೆ ಮಾಡಿದ್ನಿ ಅಡ್ಗೆ ಮಾಡಕ? ನಾನು ಅದ ಅಂತೀನಿ ನೋಡಪ್ಪ, ನಿನ್ ಮಗಳು ಒಂಚೂರು ಚಂದಾಗ ಬುದ್ಧಿ ಹೇಳು.
ಅಪ್ಪ, ಮತ್ತ ಅವ್ರಿಗೇನು ಇಷ್ಟ ಅಂತ ಕೇಳಿ ಅಡುಗೆ ಮಾಡ್ಬೇಕಂತ ಅವ್ರು ಬರೋವರೆಗೂ ಕೂತಿದ್ದೆ. ಅದಕ್ಕೆ ಈಗ ಅಡುಗೆ ಮಾಡಿ ಹೊರಗೆ ಬಂದೆ. ಅವರು ಏನೋ ಅವ್ರ ಕೆಲಸ ಐತಂತಂದು ಅದೇನೋ ಲ್ಯಾಪ್ಟಾಪ್ನಾಗ ಮಾಡಕತ್ತಿದ್ರು. ಇನ್ಮ್ಯಾಗ ಕುಂತಾರೇನೋ. ನಾ ಹೋಗನ್ ನಡಿ.
ಅಂದಂಗ ಹೇಳ್ರಿ ಬುದ್ಧಿಯರ, ಏನ್ರ ತಂದ್ಕೊಳ್ಳೇನ್ರಿ? ಏನಿಲ್ಲ, ನಮ್ಮ ದೋಸ್ತರು ಬರಕತ್ತಾರ. ನಾ ಒಂದ್ ಸ್ವಲ್ಪ ನಮ್ದು ತೋಟದ ಮನೆಗೆ ಇರ್ತೀನಿ. ನೀನ್ ಇಲ್ಲಿ ಬಂದು ಮಲ್ಕೋತೀಯ? ಯಾಕಂದ್ರ ಅಪ್ಪ ಅಮ್ಮ ಗೊತ್ತಾದ್ರ ಈ ಮನ್ಯಾಗ ಯಾರು ಇರ್ಲಿಲ್ಲ ಅಂತ ಹೇಳಿ ಬ್ಯಾಸರ ಮಾಡ್ಕೋತಾರ. ಅದಕ್ಕ ಅದು ಬುದ್ಧಿಯರ, ಮನ್ಯಾಗ ನನ್ನ ಮಗಳು ಒಂದೇ ಇರತ್ರಿ.
ಅಪ್ಪ, ನೀ ಯಾಕೆ ತಲೆ ಕೆಡ್ಸ್ಕೋತಿ? ನಮ್ಮ ಮಗ್ಲ ಮುತ್ತವಮ್ಮನ್ ಕರ್ಕೊಂಡು ಮಕ್ಕೋತೀನಿ ತಗೋ. ಅಮ್ಮ ಇರುತ್ತಲ್ಲ. ಮತ್ತು ನೀ ಎಲ್ಲರೂ ಹೋದ್ರೆ ಮತ್ತೆ ನಾನು ಅಕ್ಕಿ ಜೊತೆಗೆ ಅಲ್ಲಿ ಮಕ್ಕೊಳ್ಳೋದು. ಇಲ್ಲ ಅಂದ್ರೆ ನಾನಾರ ಅಕ್ಕಿ ಮನೆಗೆ ಹೋಗಿ ಮಕ್ಕೊಂಡ್ಬಿಡ್ತೀನಿ. ಆಕಿ, ಅಕ್ಕಿ ಮೊಮ್ಮಗಳು, ನಾನು, ಅಕ್ಕಿ ಸೊಸಿ ಎಲ್ಲರೂ ಇರ್ತೀವಲ್ಲ.
ಅಲ್ಲ, ಮತ್ತ ಮನ್ಯಾಗ ಕದ ಹಾಕಿ ಗೊತ್ತಲ್ಲ ನಿನಗ ನಮ್ಮ ಮನಿ ಪದ್ಧತಿ. ಮತ್ತೆ ನಾವು ಹೊಸದೇನೈತಿ ಹೇಳೋದು, ಹೌದಿಲ್ಲ? ಆತ್ರಿ ಬುದ್ಧಿಯರ, ಈಕಿನ ಮನಿಗೆ ಬಿಟ್ಟು ನಾನು ಉಂಡು ತಿಂದು ಬಂದು ಇರ್ತೀನಿ. ಮನೆಗೆ ಹೋಗಿ ಉಣ್ಣಕ. ಈಕಿನ್ ಬೇಕಾದ್ರೆ ನಾ ಬಿಟ್ಟು ಬರ್ತೀನಿ ಮನೆಗೆ. ನೀನು ಆಕಿ ಮಾಡ್ರ ಅಡಿಗೆ ಉಳ್ದೈತಿ, ನನಗಷ್ಟು ತಿನ್ನಕ್ಕಾಗಲ್ಲ, ಇಲ್ಲೇ ತಿನ್ವಂತೆ ಅಂತ. ಬ್ಯಾಡ್ ಬ್ಯಾಡ್ರಿ, ಆಕಿ ನಾ ಹೋಗಿ ಮನೆಯವ್ರಿಗೂ ಬಿಟ್ಟು ನಾನು ನಮ್ಮ ಮುತ್ತವಕ್ಕಗೆ ಹೇಳಿ ಬರ್ತೀನಿ ರೀ, ಅದಕ್ಕೆ ರೀ. ಹಾಂ, ಆತಾತು, ಸರಿ, ಬಿಟ್ಟು ಬಾ. ನಾನು ಉಣ್ಣೋದು ಕಾಯ್ಬೇಡ್ರಿ ಸೌಕಾರ, ನಾನು ಅಲ್ಲೇ ಉಂಡು ಬರ್ತೀನಿ ರೀ. ಆಯ್ತಪ್ಪ, ಆಯ್ತು. ಬರ ಮುಂದಾಗ ನಂಗೆ ಒಂದು ಪ್ಯಾಕ್ ಸಿಗರೇಟ್ ತೊಗೊಂಬಾ. ಹ್ಞೂ, ಹಾಂ ರೀ ಬುದ್ಧಿಯರ. ರೊಕ್ಕ? ಹಾಂ, ಕೊಡ್ತೀನಿ. ಲಘು ಬಂದ್ಬಿಡು, ನಾವು ಸ್ವಲ್ಪ ಲಘು ಹೋಗ್ಬೇಕು. ಹ್ಞೂ, ಆತ್ರಿ ಬುದ್ಧಿಯರ.
ನೀ ಕೆಳಗೆ ನಡಿಯಪ್ಪ, ನಾ ಬಂದೆ. ಒಂದು ಚೀಲ ಇಟ್ಟೇನಿ, ತಗೊಂಡ್ ಬರ್ತೀನಿ. ಹೆದ್ರೆ ಬಿಟ್ಟೆ. ನೀವೇನು ಅಕ್ಕ ಹೇಳಲ್ಲಲ್ಲ?
ಪರವಾಗಿಲ್ಲ ಮಲ್ಲಿ, ನೀನು ಭಾಳ ಶಾರ್ಪ್ ಅದಿ. ಇಷ್ಟೊತ್ತು ಅವ್ವರಾಗಿದ್ರು, ಈಗ ನನ್ನ ಹೆಂಡತಿ ನಿನಗ ಅಕ್ಕ ಆಗ್ಬಿಟ್ಲಾ? ಪರವಾಗಿಲ್ಲ.
ನಿಮ್ಗೆ ಗೊತ್ತನ್ರಿ, ನಂಗೆ ಯಾರೂ ಇಷ್ಟು ಪ್ರೀತಿಯಿಂದ ಮುತುವರ್ಜಿಯಿಂದ ಯಾರೂ ನಂಗೆ ಮಾತಾಡ್ಸಿರ್ಲಿಲ್ಲ. ನೀವ ಮೊದಲು ಅಷ್ಟು ಕಾಳಜಿ ಮಾಡಿ ಮಾತಾಡ್ಸಿದ್ದು. ಅದಕ್ಕೆ ನೀವು ನಂಗೆ ಭಾಳ ಇಷ್ಟ ಆಗ್ಬಿಟ್ರಿ.
ಬಾರವಾ ಮಲ್ಲವಾ.
ಬರ್ತೀನಿ.
ಹ್ಞೂ, ಹೋಗ್ಬಾ.
ಬಂಗಲ ಬಂಗಾರಿ ಬಂಗಲ ಬಂಗಾರಿ.
ಇವತ್ತೊಂದಿನ ಆರಾಮಾಗಿರ್ಬೋದು. ಆ ಹಳ್ಳಿ ಗೊಡ್ಡ ಕಾಟ ಇಲ್ಲ, ಏನಿಲ್ಲ. ಆ ಮಕ್ಕಳು ಯಪ್ಪ, ಕಿಯೋ ಮರ್ರೋ ಕಿಯೋ ಮರ್ರೋ ಅಂತೇಳಿ. ಈಗ ಮೂರನೇದು ಬೇಕಿತ್ತ ಅಂತಿಕ್ಕಿಗೆ. ಹಾ, ನೆಮ್ಮದಿಯಾಗ ಆರಾಮಾಗಿ ಒಬ್ನ ಇರ್ಬೋದು ಮನ್ಯಾಗ.
ಎಲ್ಲಿ ಹೋದ್ರಿ ಇವರು? ಹೇಳ್ದ ಕೇಳ್ದ ಎಷ್ಟು ಫೋನ್ ಮಾಡಿದ್ರು ಫೋನ್ ತೆಗಿವಲ್ರು. ಅಲ್ಲಿ ನೋಡಿದ್ರೆ ಏನಾಗೈತ ಏನ ಪಾಪ. ಸುಮಂಗ್ಲ ಅಂತ ತಂದಿಗೆ ಅಣ್ಣಗ ಆರಾಮಿಲ್ಲ ಅಂತ ಹೇಳಿದ್ರು. ನಾನು ಬರ್ತೀನಿ ಅಂದ್ರೆ ನನ್ನನ್ನು ಬಿಟ್ಟು ಹೋದ್ರು, ನೋಡಕ್ ಹೋಗ್ತೀನಿ ಅಂತ ಹೇಳಿ. ಫೋನ್ ಯಾಕೆ ತೆಗಿವಲ್ರ ಏನ? ಅತ್ತಿಯರು ಮಾವರು ನೋಡಿದ್ರ ಇನ್ನೂ ಬಂದಿಲ್ಲವಾ ಇಲ್ಲಿ ಅಂತಾರ. ಎಲ್ಲ ಹೋಗಿದ್ದಾರೆ ಇವರು? ಪಾಪ ಹುಡುಗರು ಅವರಪ್ಪ ಬರ್ತಾರ ಅಂತ ಹೇಳಿ ಕಾದ್ ಕಾದ್ ಮಲ್ಕೊಂಡ್ರು. ಅದೇನ ತೋರಿಸ್ಬೇಕು ಅವರಪ್ಪಗ ಪ್ರಾಜೆಕ್ಟ್ ಏನಂತ ಕಾಯಕತ್ತಿದ್ವು. ಇವ್ರು ನೋಡಿದ್ರೆ ಬರ್ಲೇ ಇಲ್ಲ. ಏನ್ ಮಾಡಕ್ಕಾಗತ್ತೆ ಪಾಪ. ಸುಮಿತ್ರಾ, ಓ ಸ್ವಾಮಿ ಮರ, ಬರ್ರಿ. ಅಲ್ಲವ, ಇಟತ್ತಾಗ ಹೊರಗೆ ನಿಂತಿ ತಾಯಿ? ಅದು ಬಸ್ರಿದ್ದ ಹೆಣ್ಮಗಳು. ನಡಿ ನಡಿ, ಇಂಥ ಸಿಳ್ಗಳಾಗ ಏನಾರ ಮಾಡ್ಕೊಂಡು ಹೆಚ್ಚು ಕಮ್ಮಿ. ಕಾರು ಇಲ್ಲ ನಿನ್ನ ಗಂಡಂದು ಅಂದ್ರ ನಿನ್ನ ಗಂಡ ಕಾಯಕತ್ತಿ ಅಂತ ಆತ. ಹ್ಞೂನ್ರಿ ಅಮ್ಮಾರ, ಏನ್ ಮಾಡೋದ್ ನೋಡ್ರಿ. ನಾ ಹೇಳಿದ್ನಲ್ರಿ, ನಮ್ಮ ಊರಿಗಿತ್ತಿ ಅಪ್ಪಗ ಅಣ್ಣಗ ಆಕ್ಸಿಡೆಂಟ್ ಆಗೈತೆ ಅಂತ ಹೇಳಿ. ಅಲ್ಲಿ ಹೋಗಿ ಒಂದ್ ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ತೀನಿ, ರಾತ್ರಿ ಎಷ್ಟೊತ್ತಿದ್ದು ಅಂದಾರ. ಇನ್ನೂ ಬಂದಿಲ್ಲ ನೋಡ್ರಿ. ಅವ್ ಹಂಗವ, ಹೊರಗೋಗಿರೋ ಗಂಡ್ಮಕ್ಳದ ಲೆಕ್ಕ ಹತ್ತದಲ್ಲ. ಉಂಡಿ ಇಲ್ಲ? ಇಲ್ರಿ ಅಮ್ಮಾರ, ಇನ್ನೂ ಊಟ ಆಗಿಲ್ಲ. ನಿಮ್ದು ಆತನ್ರಿ? ಹುಡುಗರು ಉಂತಿ ಬಂದ್ವಾ, ಆ ಹುಡುಗರಿಗೆ ಮಾಡ್ಸಿದೆ. ಮಾಡ್ಸಿ ನಾನು ಸುಮ್ಮನೆ ಇವ್ರ ದಾರಿ ಕಾಯ್ಕೋತ್ ಕೂತಿದ್ದೆ. ನಡಿಯ ಮಗಳ ನಡಿ, ನಾ ಬರ್ತೀನಿ. ನನ್ನ ಸೊಸಿಗೆ ಹೇಳಿ ಬರ್ತೀನಿ, ಹಿಂಗ ಸುಮಿತ್ರ ಒಬ್ಬಾಕೆ ಅದಾಳ, ಅಲ್ಲೇ ಮಕ್ಕೋತೀನಿ ಅಂತ ಹೇಳಿ ಬರ್ತೀನಿ. ನೀ ನಡಿ, ಒಳಕ್ ನಡಿ, ಕದ ಹಾಕೋ ಮೊದ್ಲ. ಏನವ ಈಟತ್ನ್ಯಾಗ? ಅದು ಬಸ್ರಿ ಹೆಣ್ಮಗಳು ನಿನ್ನೆ ಅಮ್ಮಸೆಗಿಲ್ಲ, ಕೆಟ್ಟ ಕರಿ ಇವತ್ತು. ಹಂಗೆಲ್ಲ ಮಾಡಬಾರ್ದು ದಂಗಡ ಬಂಗಡು. ನಡಿ ಒಳಗ. ನಂಗೂ ಖರೇನ ರೀ, ಹಿಂಗಾಗದಕ್ಕನ ಒಟ್ಟ ಇಷ್ಟ ಇಲ್ರಿ ನಂಗೆ ಇಲ್ಲಿರಕ. ನಮ್ಮ ಅತ್ತಿ, ನಮ್ಮ ಮಾವ ಅವ್ರಿಬ್ರು ಅಕ್ಕ ತಂಗಿ ಎಷ್ಟು ಚಲೋ ಅದಾರ ಗೊತ್ತೇನ್ರಿ ಊರಾಗ. ನಾನ ಅವ್ರ ಜೊತೆ ಇರಕ ಆಗಲ್ಲ. ಒಂದಿನ ಕರ್ಕೊಂಡು ಹೋಗ್ತಾರೆ, ವಾಪಸ್ ಕರ್ಕೊಂಡ್ ಬಂದ್ಬಿಡ್ತಾರ. ಈ ಸಾರಿ ಪಂಚಮಿಗೆ ಹೋಗೋಣ ಅಂತ ಹೇಳಾರ್ರಿ, ಏನ್ ಮಾಡ್ತಾರನ್ನ. ಈಗೇನ್ರ ಕೆಲ್ಸ ಬಂತಂದ್ರ ಯಾವ ಪಂಚಮಿನೂ ಇಲ್ಲ ಗಿಂಚಮಿನೂ ಇಲ್ಲ, ಇವ್ರು ಬರೀ ಕೆಲ್ಸದ ಆಗತ್ತ. ಇರ್ಲಿ ಬಿಡವ್ವ, ಇರ್ಲಿ ಬಿಡು. ಗಂಡ್ಮಕ್ಳಂದ್ಮ್ಯಾಗ ಹಂಗ ಹೊರಗೆ ಒಂದ್ 40 ಕೆಲಸ ಹೋಗಾರ ಮಾಡಾರ. ನಡಿ, ನಾ ಹೇಳಿ ಬರ್ತೀನಿ, ಒಳಗೆ ನಡಿ ತಾಯಿ.